ತಮಿಳುನಾಡಿನಲ್ಲಿ ಈಗ ರಾಜ ಯುದ್ಧ ಶುರುವಾಗಿದೆ. DMK ಮತ್ತು BJP ನಡುವೆ ಒಂದು ರೀತಿ ಐಕಾನ್ ಸಮರ ನಡೀತಾ ಇದೆ. ಚೋಳ ವಂಶಸ್ಥರ ಒಂದು ಉತ್ಸವದ ನೆಪದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ತಮಿಳುನಾಡಿನ ಪ್ರವಾಸದಲ್ಲಿದ್ದಾರೆ. ಕೋಟಿ ಕೋಟಿ, ಸಾವಿರಾರು ಕೋಟಿ ಹಣವನ್ನ ತಮಿಳುನಾಡಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಲ್ಲೂ ದ್ರಾವಿಡ ನೆಲದಲ್ಲಿ BJP ಈಗ ಘರ್ಜನೆಗಿಳಿದಿದೆ. ಎಲೆಕ್ಷನ್ಗೂ ಮುನ್ನ ಈ ರೀತಿಯಾದಂತಹ ತಂತ್ರಗಾರಿಕೆಯನ್ನ BJPಯಲ್ಲಿ ಹೆಣೀತಾ ಇದೆ ಅನ್ನುವಂತಹ ಚರ್ಚೆಗಳು ಶುರುವಾಗ್ತಾ ಇದೆ. ಯಾಕಂದ್ರೆ ಪ್ರಧಾನಿ ನರೇಂದ್ರ ಮೋದಿಯವರು ಪದೇ ಪದೇ ತಮಿಳುನಾಡಿಗೆ ಭೇಟಿ ಕೊಡ್ತಾ ಇದ್ದಾರೆ. ನೋಡಿ, ರಾಜೇಂದ್ರ ಚೋಳ ಒಂದು ಸಾವಿರನ ಅಂದ್ರೆ ಸಾವಿರದ ಜನ್ಮ ದಿನಾಚರಣೆಯ ಪ್ರಯುಕ್ತ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಅದು ರಾಜ್ಯ ಸರ್ಕಾರ ಕಟುವಾಗಿ ಟೀಕೆ ಮಾಡ್ತಾ ಇದ್ರು ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಮಾಲ್ಡೀವ್ಸ್ನಿಂದ ನೇರವಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಂದ್ರೆ ಸ್ಟಾಲಿನ್ಗೆ ತಿರುಗೇಟು ಕೊಡುವಂತಹ ಪ್ರಯತ್ನಗಳನ್ನ ನಿರಂತರವಾಗಿ ಮೋದಿಯವರು ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ನಡೀತಾ ಇರುವಂತಹ ಯುದ್ಧ ರಾಜೇಂದ್ರ ಚೋಳ ನಮ್ಮ ಐಕಾನ್ ಅಥವಾ ನಿಮ್ಮ ಐಕಾನ್, ಈ ರೀತಿಯಾದಂತಹ ಫೈಟ್ ಎರಡೂ ಪಕ್ಷಗಳ ಮಧ್ಯೆ ಶುರುವಾಗಿದೆ. ಯಾಕಂದ್ರೆ ತಮಿಳುನಾಡಿನ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಲ್ಲಿ ಬರುವಂತಹ ಸಾಧ್ಯತೆಗಳಿದ್ದಾವೆ. ಹಾಗಾಗಿನೇ ಶತಾಯ ಗತಾಯ ಈ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ DMKಯನ್ನ ಮಕಾಡೆ ಮಲಗಿಸ್ಬೇಕು ಅಂತ ಹೇಳಿ ಮೋದಿಯವರು ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ. ನಿಜಕ್ಕೂ ಅವರ ತಂತ್ರಗಾರಿಕೆ ತಮಿಳುನಾಡಲ್ಲಿ ವರ್ಕೌಟ್ ಆಗುತ್ತಾ? ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳಿಗೆ ಯಾವತ್ತೂ ಕೂಡ ಅಲ್ಲಿನ ಮತದಾರ ಮಣೆ ಹಾಕಿದಂತಹ ಉದಾಹರಣೆಗಳಿಲ್ಲ ಆ ಎಲ್ಲ ಚುನಾವಣೆಗಳ ಹಿಸ್ಟ್ರಿಯನ್ನು ನಾವು ಕೆದಕಿದಾಗ. ಹಾಗಾಗಿ ಈ ವರ್ಕೌಟ್ ಈ ಒಂದು ಸ್ಟ್ರಾಟಜಿ ವರ್ಕೌಟ್ ಆಗುತ್ತಾ ಇಲ್ವಾ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಮೊದಲದಾಗಿ BJP ವಕ್ತಾರರಾಗಿರುವಂತಹ ರತನ್ ರಮೇಶ್ ಪೂಜಾರಿ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್ ನಮಸ್ತೆ, ಸ್ವಾಗತ.
ನಮಸ್ತೆ.
ಕಾಂಗ್ರೆಸ್ ವಕ್ತಾರರಾಗಿರುವಂತಹ ಡಾಕ್ಟರ್ ಸಂಗಮೇಶ ಕೊಳ್ಳಿಯವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೂ ಕೂಡ.
ನಮಸ್ಕಾರ.
ರತನ್ ರಮೇಶ್ ಪೂಜಾರಿ ಅವರೇ, ಈಗ ಬಹುತೇಕರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ DMK ಎಲ್ಲ ನಾಯಕರು ಹೇಳ್ತಾ ಇದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರ ಈ ತಮಿಳುನಾಡಿನ ಭೇಟಿ ಇದೆಯಲ್ವಾ, ಇದು ಡ್ರಾಮಾ ಅಲ್ಲ, ಪೊಲಿಟಿಕಲ್ ಹೈ ಡ್ರಾಮಾ ಅಂತ ಹೇಳಿ.
ಅಲ್ಲ, ಅವರಿಗೆಲ್ಲೋ ಒಂದು ಕಡೆ ಮೋದಿಯವರ ಒಂದು ಭೇಟಿಯಿಂದಾಗಿ ಸ್ವಲ್ಪ ಡಿಸ್ಟರ್ಬ್ ಆಗಿರ್ಬೋದೇನೋ, ಅದಕ್ಕೋಸ್ಕರ ಹೇಳ್ತಿದ್ದಾರೆ.
ಓಕೆ
ಇವತ್ತು ನರೇಂದ್ರ ಮೋದಿಯವರು ಈ ದೇಶ ಕಂಡಂಥ ಒಂದು ಅದ್ಭುತ ಆಡಳಿತಗಾರ ಹಾಗೂ ಅವರು ಮಾಡಿರುವಂಥ ಒಂದು ಇದು ಏನಂದರೆ ಅಭಿವೃದ್ಧಿ ಕಾರ್ಯವನ್ನು ಇಡೀ ದೇಶ ಅಷ್ಟೇ ಅಲ್ಲ ಪ್ರಪಂಚ ಕೊಂಡಾಡ್ತಾ ಇದೆ.
ಓಕೆ
ಅದರ ನೆಕ್ಸ್ಟ್ ಪಾರ್ಟಾಗಿ ಇವತ್ತು ತಮಿಳುನಾಡಿನಲ್ಲಿ ಅವರು ನಾಲ್ಕು ಸಾವಿರದ ಎಂಟುನೂರು ಕೋಟಿಯಷ್ಟು ಬೃಹತ್ ಮೊತ್ತದ ಅಭಿವೃದ್ಧಿಯ ಒಂದು ಇದು ಉದ್ಘಾಟ ಉಪ ಅಭಿವೃದ್ಧಿ ಕಾರ್ಯಗಳ ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ, ನಂಬರ್ ಒನ್.
ಕರೆಕ್ಟು
ಎರಡನೇದಾಗಿ ಸಮಯ ಹೇಗಿತ್ತಂತ ಹೇಳಿದರೆ, ರಾಜರ ರಾಜೇಂದ್ರ ಚೋಳ ಅವರು ಒಂದು ಎಕ್ಸ್ಪೆಡಿಷನ್ನ ಮಾಡ್ತಾರೆ.
ಹ್ಞೂ
ಎಲ್ಲಿಗಂತ ಹೇಳಿದರೆ, ಈವಾಗಲೂ ಸ್ಟ್ರೈಟ್ ಆಫ್ ಮಲಕ್ಕ ಅಂತ ನಾವು ಹೇಳ್ತೀವಿ. ಅದು ಈವಾಗಲೂ ಕೂಡ ಒಂದು ಟ್ರೇಡ್ ರೂಟಾಗಿ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಟ್ರೇಡ್ ರೂಟಾಗಿ ಈವಾಗಲೂ ಇದೆ.
ಓಕೆ
ಆಗಿನ ಕಾಲದಲ್ಲಿ ರಾಜರ ರಾಜರಾಜೇಂದ್ರ ರಾಜರಾಜ ಚೋಳ ಹಾಗೂ ರಾಜೇಂದ್ರ ಚೋಳ ಅವರ ಕಾಲದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ,
ಹ್ಞೂ
ಇವು ನಮ್ಮ ಒಂದು ಅವರ ನೌಕಾ ಬಲ ಇದೆಯಲ್ವಾ, ಅದು ಬಹಳ ಅದ್ಭುತವಾದ ಆದಂಥದ್ದು ಹಾಗೂ ಇಡೀ ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದಂಥದ್ದು ಹಾಗೂ ಪವರ್ಫುಲ್ ಆಗಿರುವಂಥದ್ದಾಗಿರುತ್ತೆ.
ಕರೆಕ್ಟ್.
ಆ ಟ್ರೇಡ್ ರೂಟಲ್ಲಿ ಏನು ಮಾಡ್ತಾರೆ, ಚೈನಾ ಹಾಗೂ ಅರಬ್ ಆ ಕಂಟ್ರಿಗಳಿಗೆ ಈ ತಮಿಳ್ನಾಡಿಂದ ರಾಜ ಚೋಳರು ಆವಾಗಿನ ಕಾಲದಲ್ಲಿ ವ್ಯಾಪಾರ ವಾಣಿಜ್ಯವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ರು.
ಹ್ಮ್
ಆ ರೂಟಲ್ಲಿ ಚೈನಾದ ಚೈನಾಕ್ಕೆ ಹೋಗುವ ರೂಟಲ್ಲಿ ಅಲ್ಲಿ ಅಲ್ಲಿನ ರಾಜ
ಹ್ಮ್
ಶ್ರೀ ವಿಜಯ ಎಂಪೈರ್ನ ರಾಜ ಆತ ಆ ಒಂದು ಪೋರ್ಟನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ.
ಹ್ಮ್
ಆ ಒಂದು ಪೋರ್ಟಲ್ಲಿ ಅವ್ರು ಕಂಟ್ರೋಲ್ ಮಾಡ್ತಾ ಇದ್ದಾಗ ಆ ಪದೇ ಪದೇ ಏನು ಮಾಡ್ತಿದ್ದಾರೆ, ಪೈರೇಟ್ಸ್ ಅಂತ ಇದ್ದಾರಲ್ವಾ, ಇಲ್ಲಿಂದ ಹೋಗುವ ಶಿಪ್ಗಳನ್ನು ಅವರು ಯಾವತ್ತೂ ಧ್ವಂಸ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಇವರು ಒಂದು ದೊಡ್ಡ ಪವರ್ಫುಲ್ ನೇವಿಯನ್ನು ಕಟ್ತಾರೆ. ಅದು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಆಗಿನ ಕಾಲಕ್ಕೆ ಅವ್ರು ಕಟ್ಟಿರುವಂಥ ಒಂದೊಂದು ಬೋಟ್ಗಳಲ್ಲಿ ಹಲವಾರು ಆನೆಗಳನ್ನು, ಕುದುರೆಗಳನ್ನು, ಆನಂತರ ಯುದ್ಧ ಸಾಮಗ್ರಿಗಳನ್ನು, ಸಾವಿರಾರು ಯುದ್ಧ ಸೈನಿಕರನ್ನು ತೆಗೆದುಕೊಂಡು ಹೋಗುವಂಥ ಒಂದು ಕೆಪಾಸಿಟಿ ಇದ್ದಂಥ ಒಂದು ಬೋಟ್ಗಳನ್ನು ಕಟ್ತಾರೆ. ಬೋಟ್ ಕಟ್ಟಿ ಆ ಒಂದು ರಾಜನ ಮೇಲೆ ಅಟ್ಯಾಕ್ ಮಾಡಿ ಗೆಲ್ತಾರೆ. ಅಷ್ಟೇ ಅಲ್ಲ, ಅವರ ಜೈತಯಾತ್ರೆ ಎಲ್ಲಿ ತನಕ ಹೋಗುತ್ತೆ ಅಂತ ಹೇಳಿದಿದ್ರೆ, ಅಲ್ಲಿನ ಥೈಲ್ಯಾಂಡ್, ಸುಮಾತ್ರ, ಮಲೇಷ್ಯಾ, ಈ ಕಡೆ ಅವರ ತಂದೆ ಮೂರನೇ ಒಂದು ಭಾಗ ಶ್ರೀಲಂಕಾವನ್ನು ಗೆದ್ದಿರ್ತಾರೆ. ಆ ಶ್ರೀಲಂಕಾವನ್ನು ಪೂರ್ತಿಯಾಗಿ ಗೆಲ್ತಾರೆ.
ಓಕೆ.
ಸೊ ಮಯನ್ಮಾರ್ ಇಷ್ಟನ್ನು ಗೆದ್ದು ಅವರು ವಾಪಸ್ ಬರ್ತಾರೆ. ಆದ್ದರಿಂದಾಗಿ ಆಗಿನ ಕಾಲಕ್ಕೆ ಆ ಒಂದು ನೌಕಾ ಪಡೆ ಏನಿದೆ ಅದು ಇಡೀ ಪ್ರಪಂಚದಲ್ಲೇ ಅಷ್ಟು ಶ್ರೇಷ್ಠವಾದಂಥ ಆಗಿರುತ್ತೆ. ಅವರ ಗೆಲುವಿನ ಆ ಒಂದು ಜೈತಯಾತ್ರೆಯ ಒಂದು ಸಾವಿರದ ವರ್ಷ, ಅದು ಸಾವಿರದ ಇಪ್ಪತ್ತೈದರಲ್ಲಿ ಆಗಿರುವಂಥದ್ದು, ಇದು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ.
ಹೌದು.
ಸೊ ದೇಶ ಆಗಿನ ಕಾಲದಲ್ಲಿ ತೋರಿದಂಥ ಒಂದು ಪರಾಕ್ರಮ ಏನಿದೆ ಹಾಗೂ ಆಗಿನ ಕಾಲದಲ್ಲಿ ನಮ್ಮ ದೇಶದಲ್ಲಿದ್ದಂಥ ಒಂದು ಟೆಕ್ನಾಲಜಿ, ನೌಕಾ ಟೆಕ್ನಾಲಜಿ ಏನಿದೆ ಅದನ್ನು ಬಿಂಬಿಸೋಕ್ಕೋಸ್ಕರ ಹಾಗೂ ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಎರಡೂ ಜೊತೆ ಸೇರಿ ಮಾಡಿದ್ದಾರೆ ಹೊರತು ಇದರಲ್ಲಿ ಜಾಸ್ತಿ ಪೊಲಿಟಿಕಲ್ಲಿ ಹುಡುಕುವಂಥದ್ದು ಅವಶ್ಯಕತೆ ಏನಿಲ್ಲ ಅಂತ ನನಗನ್ಸುತ್ತೆ.
ಹ್ಮ್ ಅಲ್ಲ, ಯಾವತ್ತು ಯಾವತ್ತೂ ಇಲ್ಲದೆ ಇರುವಂಥ ಪ್ರೀತಿ ಏಕಾಏಕಿ ಯಾಕೆ ಉಕ್ಕಿ ಬರುತ್ತೆ ಅಂತ ಈ ಟೈಮಲ್ಲಿ?
ಇಲ್ಲ ಇಲ್ಲ, ನಾನು ಹೇಳಿದ್ನಲ್ಲ, ಅಲ್ಲ ಶೈವ ಅಂದರೆ ಅವರು ಕಟ್ಟಿರುವಂಥದ್ದು ಯಾರು, ರಾಜರಾಜ ರಾಜೇಂದ್ರ ಚೋಳ ಅವರು ಅವ್ರು ಕಟ್ಟಿರುವಂಥ ಒಂದು ಟೆಂಪಲ್ ಏನಿದೆಯಲ್ವಾ, ಅವರು ರಾಜ ಆಗಿ ಯುದ್ಧ ಗೆಲ್ಲೋದಷ್ಟೇ ಅಲ್ಲ, ರಾಜ್ಯದಲ್ಲೇ ವಿಪರೀತ ಸಂಪತ್ತನ್ನು ಹೆಚ್ಚಿಗೆ ಮಾಡುವಂಥ ಕೆಲಸವನ್ನು ಮಾಡಿದರು.
ಶೈವ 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 ಮತಗಳ ಚೋಳ. ಹೌದು.
ಸಾಂಸ್ಕೃತಿಕ, ಆನಂತರ ದೇವ ಇದು ಸಂಗೀತಕ್ಕೆ ಬಹಳ ಇದು ಪ್ರಾಧಾನ್ಯತೆ ಕೊಡ್ತಾರೆ. ಹಾಗೂ ಅತಿ ಅತಿ ಹೆಚ್ಚು
ಅಲ್ಲ, ಈ ಈಗ ಹೊಗಳ್ತಾ ಇದ್ದೀರಿ ಸರ್ ನೀವು, ಇಷ್ಟು ವರ್ಷ ಎಲ್ಲಿದ್ರಿ ಸರ್,
ಅಲ್ಲ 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 ಅಲ್ಲ
ಅಲ್ಲಲ್ಲ
ಈಗ ಹೊಗಳ್ತಾ ಇದ್ದೀರಿ ಅಂದ್ರೆ
ಅಲ್ಲ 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 ಅಲ್ಲ
ಅತಿ ಹೆಚ್ಚು ನಾನು ಫಿನಿಶ್ ಮಾಡಿ
ಐಕಾನ್ ಐಕಾನ್ ಐಕಾನ್
ಅಲ್ಲ ಅಲ್ಲ ನಾ
ನಾನು ನಾನು ಫಿನಿಶ್ ನಾನು
ತರ ಮಾತಾಡ್ತಾ ಇದ್ದೀರಿ,
ನಾ ಒಂದು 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 ನಿಮಿಷ ಸರ್.
ಫಿನಿಶ್ ಮಾಡಿಬಿಡ್ತೀನಿ ನಾನು ಅಲ್ಲ ನಾನು ಫಿನಿಶ್ ಮಾಡಿಬಿಡ್ತೀನಿ.
BJP ಐಕಾನ್ ತರ ಮಾತಾಡ್ತಿದ್ದೀರಿ ಈಗ.
ಆ ನಂತರ ಅವರು ಹಲವಾರು ದೇವಸ್ಥಾನಗಳನ್ನು ಕೊಟ್ಟಿದ್ದಾರೆ, ಡ್ಯಾಮ್ಗಳನ್ನು ಕಟ್ಟಿದ್ದಾರೆ, ಆಯಿತಾ.
ಕರೆಕ್ಟ್.
ಆ ದೇವಸ್ಥಾನಗಳನ್ನು ಆ ದೇವಸ್ಥ ಆ
ಅವ್ರು ಕಟ್ಟಿದ್ ಬಿಡ್ರಿ, ಅವ್ರು ಕಟ್ಟಿದ್ ಬಿಡ್ರಿ, ಅವ್ರು ಕಟ್ಟಿದ್ ಬಿಡ್ರಿ.
ಹೌದು.
ದೇವಸ್ಥಾನ ಆ ದೇವಸ್ಥಾನಗಳನ್ನು ಇರಿ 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 ಮಧ್ಯೆ ಭಯ
ಏ ಮೋದಿ ಏನ್ ಕಟ್ಟಿದಾರೆ ಹೇಳಿ ತಮಿಳ್ನಾಡುಗೆ? ಹೇಳ್ತೀನಿ ಕೇಳಿ, ಅಲ್ಲ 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 ಹೇಳ್ತೀನಿ ಕೇಳಿ, ನೀವು ಎಲ್ಲ ಹೇಳಿದ
ಒಂದ್ ಒಂದೇ ನಿಮಿಷ. ಇಲ್ಲ ಇಲ್ಲ ಇಲ್ಲ
ಹಾಕ್ಬೇಡಿ, ಇರಿ, ನಾನು ಫಿನಿಶ್ ಮಾಡ್ತೇನೆ,
ಅಲ್ಲಲ್ಲ ಹೇಳ್ತೀನಿ ಕೇಳಿ,
yes
ಆನಂತರ ಮಾತಾಡಲಿ ಅವರು,
ಅಲ್ಲ ಅಲ್ಲ ಹೇಳೋದು ಕೇಳಿ ನೀವು.
sir, yes sir,
ಫಿನಿಶ್ ಮಾಡಲಿ ಆನಂತರ.
ಅವ್ರು ಅಲ್ಲ ಅವ್ರು ಆಯ್ತಾಯ್ತು, ನಾವು
ಸರ್ ನನಗೆ ಮಾತ್ರ ಕೊಟ್ಟು ಮಾತಾಡೋಕೆ
yes yes yes
ಮುಗಿಸಿ ಮುಗಿಸಿ
ಕೊಟ್ಟಿರೋದು ನೀವೇನು BJP ಸೇರ್ತೀರಾ?
ಬರ್ತೀನಿ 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 ಸಂಗಮೇಶ್ ಸರ್, ಬರ್ತೀನಿ.
BJP ನನ್ನ ಕೆಲಸ ನೀವೇನಕ್ಕೆ ಮಾಡ್ತಿದ್ದೀರಾ? ನಾನು ಮಾಡ್ತೀನಿ ರೀ, ಆಯಿತಾ?
ಎಸ್,
ಮಾಡಿ ಮಾಡಿ
ಸೊ ಅವರು ಕಟ್ಟಿರುವಂಥ ದೇವಸ್ಥಾನ ಏನಿದೆ, ಬೃಹತ್ ದೇವಸ್ಥಾನಗಳು, ಆ ಬೃಹತ್ ದೇವಸ್ಥಾನಗಳನ್ನು ಕೂಡ ಸಂದರ್ಶನ ಮಾಡಿ ಮೋದಿಯವರು ಮೋದಿಯವರು ಯಾವ ಥರದ ಒಂದು ಕಠಿಣ ಪರಿಶ್ರಮಿ ಹಾಗೂ ಅವರ ಕೆಲಸ ಹೇಗಿರುತ್ತೆ ಅಂತ ಹೇಳಿದರೆ, ಒಂದು ಸಲ ತಮಿಳುನಾಡಿಗೆ ಹೋದರೆ ಅವರು ಹಲವಾರು ಕಾರ್ಯಕ್ರಮಗಳನ್ನು ಒಟ್ಟಿಗೆ ಸೇರಿ ಟೈಮ್ ವೇಸ್ಟ್ ಮಾಡಲ್ಲ ಅವರು, ಆಯಿತಾ? ದಿನಕ್ಕೆ ಹದಿನೆಂಟು ಕೆಲಸ ಗಂಟೆ ಕೆಲಸ ಮಾಡುವಂಥ ಪರಿಶ್ರಮಿ ಪ್ರಧಾನಿ ಒಂದು ಜಾಗಕ್ಕೆ ಹೋದರೆ ಹಲವು ಕಾರ್ಯಕ್ರಮಗಳನ್ನು ಅವರು ಏನು ಅಟೆಂಡ್ ಮಾಡಿ ಬರುವಂಥ ಕೆಲಸವನ್ನು ಮಾಡ್ತಾರೆ. ಅದರಿಂದಾಗಿ ನಾಲ್ಕು ಸಾವಿರದ ಎಂಟುನೂರು ಕೋಟಿಯ ಪ್ರಾಜೆಕ್ಟನ್ನು ಉದ್ಘಾಟನೆ ಮಾಡಿದರು.
ಓಕೆ,
ಹಾಗೂ ರಾಜರಾಜ ರಾಜ ರಾಜೇಂದ್ರ ಚೋಳ ಅವರ ಒಂದು ಸಾವಿರದ ವರ್ಷದ ಅದೊಂದು ಸೆಲೆಬ್ರೇಷನ್ ಏನು ಹೇಳಿದ್ದೆ ನಾನು, ಅದನ್ನು ಮಾಡಿದರು.
ನಾಣ್ಯ ಬಿಡುಗಡೆ ಮಾಡಿ. ಹೌದು,
ಅಟ್ the same time ಟೆಂಪಲನ್ನು visit ಮಾಡಿ ಒಂದು ದೇವರಿಗೆ ಪ್ರಾರ್ಥನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಎಸ್ ಸರ್. ಸಂಗಮೇಶ್ ಸರ್, ಈಗ ಅಲ್ಲ, ನೀವು ರಾಜಕೀಯ ಬಣ್ಣವನ್ನು ಯಾಕೆ ಕಟ್ತೀರಿ? ತಮಿಳುನಾಡಿನಾಗೆ ಸಾವಿರಾರು ಕೋಟಿ ಅನುದಾನವನ್ನು ಕೊಡ್ತಾ ಇದ್ದಾರೆ, ಜೊತೆಗೆ ಅಲ್ಲಿ ಅವರು ಕೂಡ ಶಿವಭಕ್ತರಾಗಿದ್ದಾರೆ. ಒಂದು ಒಂದು ವಿಸಿಟ್ ಅದು ಸಾಂಪ್ರದಾಯಿಕವಾಗಿ ಅಂತಂತ ಅನ್ಕೋ ಯಾಕೆ ಅನ್ಕೊಳ್ಳಲ್ಲ?
ಅಲ್ಲ, ಒಂದು ವಿಚಾರ. ಈಗ ಮೊನ್ನೆ ಜುಲೈ ಇಪ್ಪತ್ತೆರಡಕ್ಕೆ ಒಂದಿಷ್ಟು ಜನ ಮೀನುಗಾರರು ಕಳ್ಕೊಂಡ್ರು.
ಹ್ಞೂ
ಶ್ರೀಲಂಕಾ ನೇವಿ ಅವ್ರನ್ನ ಹಿಡಿದಿಟ್ಕೊಂಡಿದೆ ಇಲ್ಲಿವರೆಗೂ.
ಓಕೆ,
ಅದ್ರ ಬಗ್ಗೆ ಏನೂ ಮಾತಾಡಲ್ಲ. ಅಂದರೆ ಕೆಲಸ ಮಾಡೋದ್ರ ಬಗ್ಗೆ ಮಾತಾಡ್ತೀವಿ. ಈಗ ಏನಂತಂದರೆ ಮೋದಿನ ನಾ ಏನಂತನಂದರೆ, ಮೋದಿ ಮತ್ತು ಮೋದಿ ಹಿಂಬಾಲಕರು ಒಂಥರ ಮಾತಿನ ಮಲ್ಲರು. ಏನು ಆ್ಯಸ್ ಅ ಡಾಕ್ಟರ್ ಏನಾಗತ್ತಂತಂದರೆ ಭಾವನೆಗಳನ್ನು ಎತ್ ಎತ್ ಎತ್ತಿ ಹಿಡಿಯೋದು. ಈ ಚೋಳರ್ ಚೋಳರ ಬಗ್ಗೆ ಹೇಳೋದು, ಇಲ್ಲಿಕಂದರೆ ನೀವು ಆ ಥರ ಒಂದು ವೇಷಭೂಷಣ ಹಾಕ್ಕೊಳ್ಳೋದು, ಇವೆಲ್ಲ ಏನಿದೆ ಅಂತಂದರೆ ಭಾವನೆಗಳನ್ನು, ಜನರ ಭಾವನೆಗಳನ್ನು, ಕೆಲಸ ಮಾಡಲ್ಲ, ಭಾವನೆಗಳನ್ನು ಒಂದು ಕೆರಳಿಸೋದು.
ಕರೆಕ್ಟ್.
ಸೊ ಅದು ಸೈಕಾಲಜಿಕಲ್ ಇಂಪ್ಯಾಕ್ಟ್ ಆಗುತ್ತೆ ಜನರ ಮೇಲೆ, ಸೆಂಟಿಮೆಂಟಲ್ ಮಾಡೋದು ಅವ್ರದ್ದು ಯಾವಾಗೂ ಭಾವನೆಗಳು.
ಅಂದರೆ ಸೆಂಟಿಮೆಂಟಲಿ ಫೂಲ್. ಹ್ಞೂ ಹ್ಞೂ
ಈಗ ಏನಂದರೆ ಅಲ್ಲಿ ತಮಿಳರು ಏನು ಕೇಳ್ತಾರಂತಂದರೆ, ನಮಗೆ ಎರಡು ಭಾಷೆಯನ್ನು ನೀವು ಸ್ಕೂಲಲ್ಲಿ ಮಾಡಿ, ಇವರು ಮೂರು ಭಾಷೆ ಅಂದರೆ ಹಿಂದಿನೂ ಬರಬೇಕು ಅಂತಾರೆ, ಲ್ಯಾ ತ್ರಿಭಾಷೆ.
ತ್ರಿಭಾಷಾ.
ಅದಕ್ಕೆ ಅವರು ಏನಂತಂದ್ರೆ ಯಾಕೆ ತ್ರಿಭಾಷೆ ಮಾಡ್ತಾರಂತಂದರೆ, ಹಿಂದಿಯಲ್ಲಿ ಮಕ್ಕಳು ಕಲಿತ್ರೆ ಮುಂದೆ ಅದನ್ನು ಆಳ್ಬೋದು, ಅದನ್ನು BJP ಸ್ಟೇಟಾಗಿ ಮಾಡ್ಬೋದು, ಈ ವಿಚಾರಗಳನ್ನು ಅವರು ಮಾಡ್ತಾ ಇದ್ದಾರೆ.
ಹ್ಞೂ ತುಂಬ್ತಾ ಇದ್ದಾರೆ ಸರ್.
ಆಮೇಲೆ ಇನ್ನೂ ಮತ್ತೆ ಫಂಡಿಂಗ್ ಫಾರ್ ಎಜು ಎಜುಕೇಷನ್ ಕೇಳ್ತಾ ಇದ್ದಾರೆ. ಏನಂತಂದ್ರೆ ಶಿಕ್ಷಣಕ್ಕೆ ಸಮಗ್ರ ಶಿಕ್ಷಾ ಶಿಕ್ಷಣ ಸ್ಕೀಮ್ ಅಂತಿದೆ, ಅದರಲ್ಲಿ ಎರಡು ಸಾವಿರದ ನೂರ ಐವತ್ತೆರಡು ಕೋಟಿ ಕೇಳಿದ್ದಾರೆ.
ಹ್ಞೂ
ಅದರದ್ದು ಬಗ್ಗೆ ಏನೂ ಮಾತಿಲ್ಲ. ಬರೀ ಏನಂತಂದರೆ ನಮ್ಮ ಅದು ಅದಷ್ಟೇ ಅಲ್ಲ, ದಕ್ಷಿಣ ರಾಜ್ಯಗಳಿಗೆ ಏನು ಮಾಡಿದ್ದಾರೆ ಮೋದಿಯವರು? ಈಗ ನೀವು ಹೆಚ್ಚಿಗೆ ಹೆಚ್ಚಿಗೆ ಎಲ್ಲ ಉತ್ತರ ರಾಜ್ಯಗಳಿಗೆ ಮಾಡಿದ್ದಾರೆ. ಈಗ ಬುಲೆಟ್ ಟ್ರೈನ್ ತಗೊಳ್ಳಿ, ಅಹಮದಾಬಾದ್ ಟು ಮುಂಬೈ. ಯಾಕೆ ನಮ್ಮ ಕರ್ನಾಟಕ ಬೆಂಗಳೂರು ಟು ಚೆನ್ನೈ ಮಾಡ್ಬೋದಿತ್ತು? ತಮಿಳರಿಗೂ ಅನುಕೂಲ ಆಗುತ್ತೆ, ಕರ್ನಾಟಕಕ್ಕೂ ಅನುಕೂಲ ಆಗುತ್ತೆ.
ಹ್ಞೂ
ಈಗ ಇಲೆಕ್ಷನ್ ಯಾಕಂದರೆ ಮುಂದಿನ ವರ್ಷ ಏಪ್ರಿಲಲ್ಲಿದೆ, ಈಗಿಂದ ಅದಕ್ಕೆ ಏನಂದರೆ ಪ್ರಿಪ್ರೇಷನ್ನು, ಚೋಳರನ್ನ ತಲೆಯಲ್ಲಿ ಹೋಗಿಸೋದು, ಇಲ್ಲ ಅಂತಂದರೆ ಏನು ಒಂಥರ ವೇಷಭೂಷಣ ಆ ಥರ ಹಾಕ್ಕೊಳ್ಳೋದು.
ಹ್ಞೂ ಹ್ಞೂ
ಇದಂದರೆ ಬರೇ ಮಾತಿನ ಕತೆಗಳ ಒಂದು ಸಾಮ್ರಾಜ್ಯ. BJP ಅಂತಂದರೆ ಕತೆಗಳ ಸಾಮ್ರಾಜ್ಯ. ಇವರು ಕತೆ ಕತೆಗೊಬ್ಬರು ನಾಯಕರು ಯಾರು?
Yes,
ಮೋದಿಯವರು. ಯಾಕಂತಂದರೆ ಬೇರೆ ಏನಿಲ್ಲ. ನೀವು ಏನು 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 ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು? ಎದ್ರ ಬಗ್ಗೆ? ಏರ್ಪೋರ್ಟು, ರೈತರಿಗೆ ಏರ್ಪೋರ್ಟ್ ಅನುಕೂಲ ಆಗುತ್ತಾ? ಏರ್ಪೋರ್ಟ್ ಇನಾಗ್ರೇಟ್ ಮಾಡಿದರು, ರೈತರಿಗೆ ಅನುಕೂಲ ಆಗುತ್ತಾ? ಏರ್ಪೋರ್ಟು ಮಾಡಲಿ, ಅಭಿವೃದ್ಧಿ ಏರ್ಪೋರ್ಟ್ ಮಾಡಲಿ, ಆದರೆ ರೈತರಿಗೆ ಅನುಕೂಲ ಆಗುವಂಥದ್ದು, ಮಕ್ಕಳಿಗೆ ಅನುಕೂಲ ಆಗುವಂಥದ್ದು, ಶಿಕ್ಷಕರಿಗೆ ಅನುಕೂಲ ಆಗುವಂಥದ್ದು, ಕೂಲಿ ಕಾರ್ಮಿಕ ಕಾರ್ಮಿಕರಿಗೆ ಅನುಕೂಲ ಆಗುವಂಥದ್ದು ಏನು ಮಾಡಿದ್ದಾರೆ ನೀವು ಹೇಳಿ ನನಗೆ. ಇವತ್ತು ತಮಿಳುನಾಡಲ್ಲಿ ಏನು ಹೇಳ್ತಾರೆ ಅವರು?
correct,
ಯಾವುದೂ ಇಲ್ಲ. ಬರೇ ಹಿಂದಿಯನ್ನು ರೂಲ್ ಮಾಡೋದು, ಹಿಂದಿಯನ್ನು, ಹಿಂದಿ ಭಾಷೆಯನ್ನು ನಮ್ಮ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಹಿಂದಿ ಭಾಷೆಯನ್ನು ಸರ್ಕಾರ ಒತ್ತಡ ಹೇಳೋದು, ಅಂದರೆ ಸಿ ಬಿ ಎಸ್ ಸಿಲಿ ಥರ್ಡ್ ಲ್ಯಾಂಗ್ವೇಜ್ ಕಂಪಲ್ಸರಿ ಮಾಡೋದು, ಇದು ಅವರ ಒಂದು ಕೆಲಸ. ಯಾಕಂದರೆ ಹಿಂದಿ ಕಲ್ತ್ರಂದರೆ ಮುಂದೆ ಅವರು ವಿಚಾರಗಳನ್ನು ತಿಳಿಸ್ಬೋದಂತ ಅವರ ಒಂದಿದು.
okay.